Hello everyone, welcome back to our channel. ಇವತ್ತಿನ ವಿಡಿಯೋದಲ್ಲಿ ನಾನು ಬ್ಲೌಸ್ದು ಬ್ಯಾಕ್ ಪಾರ್ಟ್ ಕಟ್ಟಿಂಗ್ನ ಪರ್ಫೆಕ್ಟಾಗಿ ಯಾವ ರೀತಿ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ವಿಡಿಯೋ ನೋಡೋಣ. ಮೊದಲನೇದಾಗಿ ನಾನು ಬ್ಲೌಸ್ದು ಬ್ಯಾಕ್ ಫುಲ್ ಲೆಂತ್ ತೊಗೊಂಡು ಪ್ಲಸ್ ಒಂದು ಇಂಚ್ ಆ್ಯಡ್ ಮಾಡಿಕೊಂಡು ಮಾರ್ಕ್ ಹಾಕ್ಕೊಂಡಿದ್ದೀನಿ. ನಾರ್ಮಲ್ ಬ್ಲೌಸ್ಗೆ ಒಂದು ಇಂಚ್ ಆ್ಯಡ್ ಮಾಡಿಕೊಂಡ್ರೆ ಸಾಕು. ಮತ್ತು ಡೀಪ್ ವಿಡ್ತು ಎರಡೂವರೆ ಇಂಚ್ ತೊಗೊಂಡಿದ್ದೀನಿ. ಮತ್ತು ಶೋಲ್ಡರು ನಾನು ಎರಡು ಮುಕ್ಕಾಲು ಇಂಚು ತೊಗೊಂಡಿದ್ದೀನಿ. ಇವಾಗ ಆರ್ಮೋಲ್ ಡೌನು ಕಂಕುಳಿನ ಸುತ್ತಳತೆಗೆ ನಾನು ಕಂಕುಳಿನ ಇಳಿತ ನಾನು ಐದೂವರೆ ಇಂಚು ತೊಗೊಂಡಿದ್ದೀನಿ. ಐದೂವರೆ ಇಂಚು ತೊಗೊಂಡು ಮಾರ್ಕ್ ಹಾಕಿದ್ದೀನಿ. ಇದು ಯಾವ ರೀತಿ ತೊಗೊಳ್ಳೋದು ಅಂದರೆ ನಮ್ಮ ಚೆಸ್ಟು ಮೆಜರ್ಮೆಂಟ್ ಎಷ್ಟಿದೆ, ನಮ್ಮ ಎದೆಯ ಸುತ್ತಳತೆಯ ಆರನೇ ಒಂದು ಭಾಗ ಮಾಡಿ ಎಷ್ಟು ಬರುತ್ತೆ ಅದಕ್ಕೆ ಅರ್ಧ ಇಂಚು ಆ್ಯಡ್ ಮಾಡ್ಕೊಳ್ಳಿ. ಮತ್ತು ಬ್ಯಾಕ್ ಸೈಡು ಈ ರೀತಿ ಶೇಪ್ಗೆ ನಾವು ಒಂದು ಕಾಲು ಇಂಚ್ಗೆ ಒಂದು ಶೇಪ್ ಕೊಡಬೇಕು. ಆ ಕಾರ್ನರಿಂದ ಒಂದು ಕಾಲು ಇಂಚು ಬಿಟ್ಟು ಶೇಪ್ ಕೊಟ್ಟರೆ ಬ್ಯಾಕ್ ಮಾರ್ಕಿಂಗ್ ಮುಗೀತದು ಕಂಕಳದು. ಡೀಪ್ಗೆ ನಾನು ಡೀಪ್ ಲೆಂತು ಹತ್ತು ಇಂಚಿದೆ, ಪ್ಲಸ್ ಅರ್ಧ ಇಂಚ್ ಆ್ಯಡ್ ಮಾಡಿಕೊಂಡು ಹತ್ತುವರೆ ಇಂಚು ತೊಗೊಂಡಿದ್ದೀನಿ. ಅಗಲ ವಿಡ್ತು ನಾನು ಮೂರು ಇಂಚು ತೊಗೊತಾ ಇದ್ದೀನಿ. ಕೆಳಗಡೆ ವಿಡ್ತು ಮೂರು ಇಂಚು ಡೀಪ್ಗೆ, ಆ ಮೇಲ್ಗಡೆ ಎರಡೂವರೆ ಇಂಚು ನಾರ್ಮಲ್ ತೊಗೊಂಡಿದ್ದೀನಿ. ಇವಾಗ ಈ ರೀತಿ ಸ್ಟ್ರೈಟಾಗಿ ಒಂದು ಲೈನ್ ಹಾಕ್ಕೊತಾ ಇದ್ದೀನಿ. ಮತ್ತು ಇವಾಗ ನೆಕ್ಕು ಡಿಸೈನ್ ನಮಗೆ ಏನು ಬೇಕು ಅದನ್ನು ಡ್ರಾ ಮಾಡ್ಕೊಳ್ಳೋದು. ಇದೊಂದು ಈ ರೀತಿ ಪಾಟ್ ನೆಕ್ಕು ನಾನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಒಂದೊಂದು ಸಲ ಮಾರ್ಕಿಂಗ್ ಕರೆಕ್ಟಾಗಿ ಬರಲ್ಲ, ಮಾರ್ಕಿಂಗ್ ಕರೆಕ್ಟಾಗಿ ಬರಲ್ಲ ಅಂದರೂ ತೊಂದರೆ ಇಲ್ಲ, ಕಟಿಂಗ್ ಕರೆಕ್ಟಾಗಿ ಮಾಡಿಕೊಂಡ್ರೆ ಓಕೆ. ಇಲ್ಲ ನೀವು ನೆಕ್ ಡಿಸೈನ್ದು ಪ್ಯಾಟ್ರನ್ಗಳ ಕಟ್ ಮಾಡಿ ಇಟ್ಕೊಂಡು ಮಾರ್ಕ್ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ದಯವಿಟ್ಟು ಹೊಸದಾಗಿ ನೋಡ್ತಾ ಇರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ನನ್ನ ವೀಡಿಯೋಗಳನ್ನ ಶೇರ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಮಗೊಂದು ಸಪೋರ್ಟ್ ಆಗುತ್ತೆ. ಹೆಚ್ಚು ಹೆಚ್ಚು ಜನ ವೀಡಿಯೋನ ನೋಡ್ತಾರೆ. ನಾವು ಕೂಡ ಇನ್ನು ಒಳ್ಳೆ ಒಳ್ಳೆ ವೀಡಿಯೋಗಳನ್ನ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ನಮಗೊಂದು ಸಪೋರ್ಟ್ ಸಿಗುತ್ತೆ. ಇವಾಗ ಮಾರ್ಕಿಂಗ್ ಆಗಿದೆ, ಕಟಿಂಗ್ನ ಮಾಡ್ಕೊತಾ ಇದ್ದೀನಿ. ನೀವು ಯಾವುದೇ ಚೆಸ್ಟ್ ಮೆಜರ್ಮೆಂಟ್ ಆದರೂ ಅಷ್ಟೇ, ಎದೆ ಸುತ್ತಳತೆಯ ಕಾಲು ಭಾಗ ತೊಗೊಂಡು ಈ ರೀತಿ ಎರಡು ಇಂಚು ಆ್ಯಡ್ ಮಾಡಿಕೊಂಡು ಫೋಲ್ಡ್ ಮಾಡಿ ಇಟ್ಕೊಂಡು ಕಟ್ ಮಾಡ್ಕೊಳ್ಳೋದಷ್ಟೇ. ತುಂಬ ಈಸಿ ಮೆಥಡಲ್ಲಿ ಬ್ಯಾಕ್ ಕಟ್ಟಿಂಗ್ನ ತೋರಿಸ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಕೊಡೋದನ್ನು ಮರಿಬೇಡಿ ಫ್ರೆಂಡ್ಸ್. ನೆಕ್ ಕಟ್ ಮಾಡ್ಕೊತಾ ಇದ್ದೀನಿ. ನೆಕ್ ಶೇಪ್ ನಿಮ್ಗೆ ಯಾವುದು ಬೇಕು ಅದನ್ನು ಹಾಕೋಬೋದು. ಇದುವರೆಗೂ ನಾನು ನಾನ್ನೂರಕ್ಕಿಂತ ಹೆಚ್ಚಿನ ವಿಡಿಯೋಗಳನ್ನ ಟೈಲರಿಂಗ್ ಬಗ್ಗೆ ಅಪ್ಲೋಡ್ ಮಾಡಿದ್ದೀನಿ. ಟೈಲರಿಂಗ್ ಕಲಿಯೋದಕ್ಕೆ ಇಂಟ್ರೆಸ್ಟ್ ಇರೋರು ನನ್ನ ಚಾನಲ್ನ ಹೋಗಿ ಒಂದು ಸಲ ನೋಡಿ ವಿಡಿಯೋಗಳನ್ನ. ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್.
ಇದಿಷ್ಟು ಬ್ಯಾಕ್ ಪಾರ್ಟ್ ಕಟ್ಟಿಂಗು. ಪೂರ್ತಿ ಬ್ಲೌಸ್ ಕಟ್ಟಿಂಗ್ ವಿಡಿಯೋ ನಾನು ಬೇಕಿದ್ದರೆ ಐ ಕಾರ್ಡಲ್ಲಿ ಹಾಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಒಂದು ಸಲ ಚೆಕ್ ಮಾಡಿ. ಈ ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗಿದೆ ಅಂದ್ಕೊತೀನಿ. Thank you for watching.